Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಟೈಲರಿಂಗ್ ಕಲಿಯೋದಕ್ಕೆ ಏನೆಲ್ಲ ಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ಏನು ಬೇಕು ಅಂತ ನೀವು ಗೊತ್ತಿಲ್ಲದೇ ಏನು ಮಾಡ್ತೀರಾ, ಯಾರು ಏನು ಹೇಳ್ತಾರೆ ಅದನ್ನೆಲ್ಲ ತೊಗೊಂಡು ತುಂಬ ವೇಸ್ಟ್ ಮಾಡ್ಕೋತೀರಾ. ಎಷ್ಟೋ ಜನ ಕಲಿಯೋದಕ್ಕೆ ಮುಂಚೆ ತಗೊಂಡು ಅದನ್ನೆಲ್ಲ ಕಲಿಯೋದಕ್ಕಾಗ್ದೇ ಕೂಡ ವಾಪಸ್ ಅಲ್ಲಿ ಇಲ್ಲಿ ಅರ್ಧಕ್ಕೆ ಅಮೌಂಟಿಗೆ ಕೊಡ್ತೀರಾ. ಮಿಷಿನ್ ಕೂಡ ಹಾಗೇ, ಕತ್ರಿ ಆದರೂ ಅಷ್ಟೇ, ಟೇಪ್ ಆದ್ರೂ ಅಷ್ಟೇ, ನೀವು ಮೊದಲಿಗೆ ಜಾಸ್ತಿ ಅಮೌಂಟ್ನ ಬಂಡವಾಳನ ಹಾಕೋಬಾರ್ದು. ಚೆನ್ನಾಗಿ ಕಲ್ತಿದ್ದೀನಿ, ನಂಗೆ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಮಾಡ್ತೀನಿ ಅಂತ ಅಂದ್ಕೊಂಡ್ಮೇಲೆ ನೀವು ಅಷ್ಟೊಂದು ಬಂಡವಾಳನ ಹಾಕೋಬೋದು. ಒಂದೊಂದು ಒಂದೊಂದೇ ಆಮೇಲೆ ತೊಗೋಬೋದು. ನೀವು ಟೈಲರಿಂಗ್ನ ಕಲ್ತ ಮೇಲೆ ಟೈಲರಿಂಗ ಕಲಿಯೋದಕ್ಕೆ ಮೊದಲೇ ನೀವು ಜಾಸ್ತಿ ಬಂಡವಾಳನ ಹಾಕಿ ಅಮೌಂಟ್ನ ವೇಸ್ಟ್ ಮಾಡ್ಕೋಬೇಡಿ. ಮೊದಲಿಗೆ ಈ ಥರ ಒಂದು ಸಿಂಪಲ್ ಕತ್ರಿ ಇದ್ದರೆ ಸಾಕು. ಈ ಕತ್ರಿನ ನಾನು ನೂರೈವತ್ತು ರೂಪಾಯಿ ಕೊಟ್ಟು ತೊಗೊಂಡಿದ್ದೆ. ನೂರೈವತ್ತು ರೂಪಾಯಿಗೆ ಈ ಕತ್ರಿನ ತೊಗೊಂಡಿದ್ದು ಮೊದಲಿಗೆ ನಾನು. ಇವಾಗ ನನ್ನ ಹತ್ರ ತುಂಬ ಕತ್ರಿ ಇದೆ, ಅದನ್ನೆಲ್ಲ ತೋರಿಸ್ತೀನಿ ಯಾವ್ಯಾವ ರೀತಿ ಇದೆ ಅಂತ. ಮೊದಲಿಗೆ ನಾನು ಮರ ಸ್ಕೇಲು, ಈ ಥರ ಸ್ಕೇಲ್ ಕೂಡ ತಗೊಂಡಿರಲಿಲ್ಲ, ಮರ ಸ್ಕೇಲ್ ತೊಗೊಂಡಿದ್ದೆ. ನನ್ನ ಹತ್ರ ಇದ್ದಿದ್ದು ಮರ ಸ್ಕೇಲು, ಇವಾಗ ಅದೆಲ್ಲೋ ಸಿಗ್ತಿಲ್ಲ, ಅದಕ್ಕೋಸ್ಕರ ಈ ಸ್ಕೇಲ್ನ ತೋರಿಸ್ದೆ. ಅದು ಕೂಡ ಅಷ್ಟೇ ಒಂದು ಹತ್ತರಿಂದ ಹದಿನೈದು ರೂಪಾಯಿ ಆಗುತ್ತೆ. ಆ ಸ್ಕೇಲ್ ಆದರೆ ಸಾಕು. ಟೇಪು ಕೂಡ ಒಂದೇ ಟೇಪ್ ಸಾಕು. ಇದು ಅಷ್ಟೇ ಹತ್ತರಿಂದ ಹದಿನೈದು ರೂಪಾಯಿ ಅಮೌಂಟ್ ಆಗುತ್ತೆ. ಇದೊಂದು ನೋಡಿ, ಇದು ಮಾರ್ಕ್ ಪೀಸು, ಇದು ಮೂರು ರೂಪಾಯಿ ಏನೋ ಆಗುತ್ತೆ ಅಷ್ಟೇ. ಒಂದೇ ಪೀಸ್ನ ತಗೊಂಡ್ರೆ ಸಾಕು. ಇಲ್ಲಾಂದರೆ ಇವಾಗೆಲ್ಲ ಇರೋದ್ರಿಂದ ಬಳಪ ಆ ಥರದ್ದೆಲ್ಲ ಇಟ್ಕೊಂಡ್ರು ಕೂಡ ಸಾಕಾಗುತ್ತೆ. ಮೊದಲಿಗೆ ಕಲಿಬೇಕಾದ್ರೆ ಜಾಸ್ತಿ ಅಮೌಂಟ್ನ ಬಂಡವಾಳ ಹಾಕೋಬಾರ್ದು. ಈ ರೀತಿ ಒಂದಷ್ಟು ಒಂದು ನಾಲ್ಕರಿಂದ ಐದು ದಾರನ ತಗೊಂಡ್ರೆ ಸಾಕು. ಆವಾಗ ಸ್ಟಾರ್ಟಿಂಗಲ್ಲಿ ಕಲಿಬೇಕಾದ್ರೆ ಮ್ಯಾಚಿಂಗ್ ಥ್ರೆಡ್ನೇ ಹಾಕಬೇಕಾಗೋದು ಅವಶ್ಯಕತೆ ಏನಿಲ್ಲ ಅನ್ಕೋತೀನಿ. ಆಮೇಲೆ ಬೇಕಾದರೆ ನೀವು ಚೆನ್ನಾಗಿ ಕಲ್ತ್ಕೊಂಡ್ಮೇಲೆ ಈ ರೀತಿ ಬಾಕ್ಸ್ ಎಲ್ಲ ತಂದಿಟ್ಕೊಂಡ್ರೆ ಉಪಯೋಗ ಆಗುತ್ತೆ. ಕಡಿಮೆ ಅಮೌಂಟಿಗೆ ಬೀಳುತ್ತೆ ಆ ರೀತಿ ತಂದಿಟ್ಕೊಳ್ಳೋದ್ರಿಂದ. ಮೊದಲಿಗೆ ಮಿಷಿನ್ ಕೂಡ ಅಷ್ಟೇ, ನೀವು ಜಾಸ್ತಿ ದುಡ್ಡನ್ನ ಕೊಟ್ಟು ಹೊಸ ಮಿಷಿನ್ನ ತಗೋತೀರಾ, ಆ ರೀತಿ ಹೊಸ ಮಿಷಿನ್ನ ತಗೋಬೇಡಿ. ಇದು ನೋಡಿ, ನಾನು ಮೊದಲಿಗೆ ಕಲ್ತಂಥ ಮಿಷಿನ್ ಇದು ಉಷಾ ಮಿಷಿನು. ಇದನ್ನು ನಾನು ಸಾವಿರದ ಎಂಟುನೂರು ರೂಪಾಯಿ ಕೊಟ್ಟು ಈ ಮಿಷಿನ್ನ ತಗೊಂಡೆ. ನಾನು ಮೊದಲಿಗೆ ಒಂದಷ್ಟು ವರ್ಷ, ಒಂದು ಮೂರು ನಾಲ್ಕು ವರ್ಷನೇ ಈ ಮಿಷಿನಲ್ಲಿ ಸ್ಟಿಚ್ ಮಾಡಿದ್ದೀನಿ. ನಾನು ಇದಕ್ಕೆ ಮೋಟ್ರು ಕೂಡ ಹಾಸ್ಕೊಂಡಿರಲಿಲ್ಲ, ಕಾಲಲ್ಲೇ ಸ್ಟಿಚ್ ಮಾಡ್ತಿದ್ದೆ. ಕಲ್ತ್ಕೊಂಡಾಗ ನಾನು ಮೊದಲಿಗೆ ಕಾಲನ್ನೇ ಕಾಲಲ್ಲೇ ನಾನು ಬಟ್ಟೆನ ಸ್ಟಿಚ್ ಮಾಡ್ತಿದ್ದೆ. ಇವಾಗ ನಾನು ಈ ಥರ ಮೋಟ್ರನ್ನ ಫಿಕ್ಸ್ ಮಾಡಿಕೊಂಡೆ. ಇವಾಗ ಅಂದರೆ ಆವಾಗಲೇ ತುಂಬ ವರ್ಷ ಆಯಿತು. ಆಮೇಲೆ ನನಗೆ ಗೊತ್ತಾದ ಮೇಲೆ ಚೆನ್ನಾಗಿ ಸ್ಟಿಚ್ ಮಾಡ್ತಿದ್ದೀನಿ, ಚೆನ್ನಾಗಿ ಬರುತ್ತೆ ಕೆಲಸ ಅಂತ ಅಂದಮೇಲೆ ನಾನು ಈ ಥರ ಮೋಟ್ರನ್ನ ಇದೇ ಮಿಷಿನ್ಗೆ ಫಿಟ್ ಮಾಡಿಕೊಂಡೆ. ನಾನು ಮೊದಲಿಗೆ ಯಾರೇ ಆದ್ರೂ ಅಷ್ಟೇ ಹೊಸ ಮಿಷಿನ್ನ ತೊಗೊಂಡು ಜಾಸ್ತಿ ಬಂಡವಾಳನ ಹಾಕೋಬಿಡ್ತೀರಾ. ಆ ರೀತಿ ಮಾಡಿಕೊಂಡು ಆಮೇಲೆ ಏನು ಮಾಡ್ತೀರಾ, ಟೈಲರಿಂಗ್ ಕಲಿಯೋದಕ್ಕಾಗಲಿಲ್ಲ ಅಂದರೆ ಅದನ್ನು ಅರ್ಧ ರೇಟಿಗೆ ಕೊಡ್ತೀರಾ. ಎಷ್ಟೇ ನೀವು ಒಂದು ವಾರ ಒಂದು ತಿಂಗಳು ಕಲ್ತಿದ್ರು, ಒಂದೇ ತಿಂಗಳು ಹೊಲ್ದಿದ್ರು ಕೂಡ ಅವ್ರೇನು ಮಾಡ್ತಾರೆ, ಅರ್ಧ ಅಮೌಂಟಿಗೆ ಕೇಳ್ತಾರೆ. ಅದಕ್ಕೋಸ್ಕರ ನೀವೇನು ಮಾಡಿ, ಮೊದಲಿಗೆ ಈ ರೀತಿ ಎಲ್ಲ ಸೆಕೆಂಡ್ ಹ್ಯಾಂಡ್ಲು ಮಿಷಿನ್ ಹೊಸ ಅಂಗಡಿಲೇ ಸಿಗುತ್ತೆ. ಅಂಗಡೀಲಿ ಹೋಗಿ ಸೆಕೆಂಡ್ ಹ್ಯಾಂಡ್ಲು ಮಿಷಿನ್ ಕೊಡಿ ಅಂದರೆ ಅಂಗಡಿಲೇ ಸಿಗುತ್ತೆ. ನಿಮ್ಗೆ ಯಾವ ರೀತಿ ಬೆಸ್ಟ್ ಇಷ್ಟ ಆಗುತ್ತೋ, ಚಿಕ್ಕ ಮಿಷಿನ್ನು, ದೊಡ್ಡ ಮಿಷಿನು, ಉಷಾ ಮಿಷಿನು, ಈ ರೀತಿ ಕಂಪ್ನಿ ಮಿಷಿನ್ಗಳಿರುತ್ತೆ. ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೋ ಅದನ್ನು ನೋಡಿ ಕಡಿಮೆ ಅಮೌಂಟಲ್ಲಿ ತೊಗೊಳ್ಳಿ. ಇವಾಗೆಲ್ಲ ಇಷ್ಟು ಅಮೌಂಟಿಗೆ ಸಿಗಲ್ಲ. ಆವಾಗ ನನಗೆ ಸಾವಿರದ ಎಂಟುನೂರು ರೂಪಾಯಿಗೆ ಈ ಈ ಮಿಷಿನ್ ಸಿಕ್ತು. ಇವಾಗೆಲ್ಲ ಎರಡೂವರೆ ಸಾವಿರ, ಎರಡು ಸಾವಿರದ ಎಂಟುನೂರು, ಮೂರು ಸಾವಿರ ಇಷ್ಟು ಒಳಗಡೆನೇ ಸಿಗುತ್ತೆ. ಅಶ್ ಅಷ್ಟು ಮಿಷಿನ್ನ ತಗೊಂಡು, ಅಷ್ಟು ಕಡಿಮೆ ಅಮೌಂಟಲ್ಲಿ ಮಿಷಿನ್ನ ತಗೊಂಡು ಸ್ಟಾರ್ಟಿಂಗು ನೀವು ಸ್ಟಿಚಿಂಗ್ನ ಕಲ್ತ್ಕೊಳ್ಳಿ. ಮೊದಲಿಗೆ ಸ್ಟಿಚಿಂಗ್ನ ಕಲ್ತ್ಕೊಂಡು ಚೆನ್ನಾಗಿ ಮಾಡ್ತಿದ್ದೀನಿ, ಚೆನ್ನಾಗಿ ಕಲ್ತಿದ್ದೀನಿ ಅಂತ ಅನ್ಸಿದ ಮೇಲೆ ನಿಮಗೆ ಈ ಥರ ಮೋಟ್ರನ್ನ ಬೇಕಾದ್ರೆ ನೀವು ಫಿಕ್ಸ್ ಮಾಡ್ಕೋಬೋದು. ಆಮೇಲೆ ಬೇಕಾದರೆ ನೀವು ಈ ರೀತಿ ದೊಡ್ಡ ಮಿಷಿನ್ನ ತಗೋಬೋದು. ನಾನು ಆಮೇಲೆ ಈ ಮಿಷಿನ್ನ ತಗೊಂಡಂಥದ್ದು.
ಮೊದಲಿಗೆ ನಾನು ಈ ಮಿಷಿನಲ್ಲೇ ಎಲ್ಲನೂ ಕಲ್ತ್ಕೊಂಡೆ. ಆಮೇಲೆ ನಾನು ಈ ಮಿಷಿನ್ನ ತಗೊಂಡೆ. ಈ ಮಿಷಿನ್ನ ತಗೊಂಡು ಆಮೇಲೆ ಇದಕ್ಕೆ ಈ ಮೋಟ್ರನ್ನ ತಗೊಂಡೆ. ನಾನು ಒಂದೊಂದು ಒಂದೊಂದೇ ಕಲ್ತ್ಕೊಂಡು ನಾನು ಸಂಪಾದನೆ ಮಾಡಿದಂಥ ಅಮೌಂಟಲ್ಲೇ ಒಂದೊಂದು ಒಂದೊಂದನ್ನೇ ನಾನು ತಗೊಂಡಿದ್ದು. ಮೊದಲಿಗೆ ಯಾರೇ ಆದರೂ ಅಷ್ಟೇ, ತುಂಬ ಜನ ಏನು ಮಾಡ್ತೀರಾ, ಒಂದಷ್ಟು ಹೋಗಿ ಕಲ್ತಿದ್ದೀನಿ ಅಂದ್ಬಿಟ್ಟು ಜಾಸ್ತಿ ಬಂಡವಾಳನ ಹಾಕಿ ಎರಡು ಮೂರು ಮಿಷಿನ್ ಹಾಕ್ಕೊಂಡು ಮತ್ತು ಅಂಗಡಿ ಎಲ್ಲ ಮಾಡಿಕೊಂಡು ಮಾಡಿಬಿಡ್ತೀರ. ನಾವು ಎಷ್ಟೇ ಚೆನ್ನಾಗಿ ಕಲ್ತಿದ್ದೀವಿ ಅಂದರೂ ಕಸ್ಟಮರ್ ಬರಬೇಕು. ಕಸ್ಟಮರ್ ಬರಬೇಕು ಅಂದರೆ ಒಂದಷ್ಟು ದಿನ ನಾವು ಪ ಮೊದಲಿಗೆ ಸ್ಟಿಚ್ ಮಾಡ್ತಾ ಇರಬೇಕು. ಸ್ಟಿಚ್ ಮಾಡಿ ನಾವು ಒಂದಷ್ಟು ಜನ ಕಸ್ಟಮರ್ ಇದ್ದಾರೆ ಅನ್ನೋಗಿದ್ರೆ ನಾವು ಬೇರೆ ಕಡೆ ಅಂಗಡಿನ ಹಾಕಿ ಬಂಡವಾಳನ ಹಾಕಿ ನಾವು ಈ ರೀತಿ ಮಿಷಿನ್ ಎಲ್ಲ ಮಾಡಬೇಕಾಗತ್ತೆ. ಇಲ್ಲ ಅಂದರೆ ನಾವೇನು ಮಾಡಬೇಕು, ಮೊದಲಿಗೆ ಒಂದು ಮಿಷಿನ್ನ ತಗೊಂಡು ಚೆನ್ನಾಗಿ ನಾವು ಟೈಲರಿಂಗ್ನ ಕಲ್ತ್ಕೋಬೇಕಾಗತ್ತೆ. ಮತ್ತು ಒಂದಷ್ಟು ನ್ಯೂಸ್ ಪೇಪರು, ಈ ಥರ ಹಳೆ ಬಟ್ಟೆ ಅದನ್ನೆಲ್ಲ ಇಟ್ಕೊಂಡು ನಾವು ಕ ಟೈಲರಿಂಗ್ನ ಕಲ್ತ್ಕೋಬೇಕು. ಹಳೆ ಬಟ್ಟೆ ಮತ್ತು ನ್ಯೂಸ್ ಪೇಪರಿಂದ ಜಾಸ್ತಿ ಹೊಸ ಬ್ಲೌಸ್ ಪೀಸ್ಗಳು ಕೂಡ ನೀವು ಬಂಡವಾಳನ ಹಾಕಬೇಡಿ. ಹಳೆ ಬಟ್ಟೆ, ಹಳೆ ಸೀರೆ, ನೈಟಿ ಈ ಥರದ್ದೆಲ್ಲ ಇರುತ್ತೆ ಮನೇಲಿ, ಅದನ್ನು ನೋಡ್ಕೊಂಡು ಅದನ್ನೆಲ್ಲ ಇಟ್ಕೊಂಡು ನೀವೇನು ಮಾಡಿ ಕಟ್ಟಿಂಗು ಸ್ಟಿಚಿಂಗ್ ಎಲ್ಲ ಕಲ್ತ್ಕೊಳ್ಳಿ. ಆದಷ್ಟು ನೀವು ಎಲ್ಲಿ ಹೋಗಿ ಕಲಿತಿರ್ತೀರ ಅದನ್ನು ನೀವು ಮನೇಲಿ ಡೈಲಿ ಮಾಡಬೇಕಾಗತ್ತೆ. ಡೈಲಿ ಮಾಡೋದ್ರಿಂದ ನಿಮಗೆ ಚೆನ್ನಾಗಿ ತಲೆಗೆ ಹೋಗುತ್ತೆ. ಎಷ್ಟೋ ಜನ ಜಾಸ್ತಿ ಬಂಡವಾಳನ ಹಾಕಿ ಜಾಸ್ತಿ ಎಲ್ಲ ವೇಸ್ಟ್ ಮಾಡ್ಕೋತೀರ. ಆ ರೀತಿ ಮಾಡಬೇಡಿ. ಮೊದಲಿಗೆ ನಾನು ತೋರಿಸಿದ್ನಲ್ಲ ಆ ಮಿಷಿನು, ಆಮೇಲೆ ಈ ಮಿಷಿನನ್ನು ತಗೊಂಡಿದ್ದು. ಒಂದೊಂದು ಒಂದೊಂದೇ ಮಿಷಿನ್ನ ತಗೊಂಡೆ ನಾನು. ಇದು ನೋಡಿ, ಆಮೇಲೆ ಈ ಕತ್ರಿನ ತಗೊಂಡೆ. ಎಷ್ಟು ಮಿಷಿನ್ ಇದೆ ನನ್ನ ಹತ್ರ ಇವಾಗ, ಅದನ್ನೆಲ್ಲ ನಾನು ಒಂದೊಂದು ಒಂದೊಂದೇ ತಗೊಂಡಿದ್ದು. ಇದು ನೋಡಿ, ಆಮೇಲೆ ಈ ಮಿಷಿನ್ನ ತಗೊಂಡೆ ನಾನು. ಒಂದೊಂದು ಒಂದೊಂದೇ ಮಿಷಿನ್ನ ತಗೊಂಡಿದ್ದು. ಎಲ್ಲ ಮಿಷಿನ್ನು ಕೂಡ ಒಂದೇ ಸಲ ತಗೊಳ್ಳಿಲ್ಲ. ಇದು ನೋಡಿ ಜಿಗ್ಜಾಗ್ ಮಿಷಿನು, ಇದನ್ನು ಕೂಡ ಅಷ್ಟೇ ಆಮೇಲೆ ತಗೊಂಡಿದ್ದು ನಾನು. ಯಾವುದನ್ನು ಕೂಡ ನಾನು ಮೊದಲಿಗೇನೆ ತಗೊಳ್ಳಿಲ್ಲ. ನಾನು ಸ್ವಲ್ಪ ಸ್ವಲ್ಪನೇ ಕಲ್ತ್ಕೊಂಡ್ಮೇಲೆ ನಾನು ಈ ಮಿಷಿನೆಲ್ಲ ತಗೊಂಡಿದ್ದು. ದಾರ ಕೂಡ ನೋಡಿ ಇಷ್ಟು ಥ್ರೆಡ್ಸ್ ಐತೆ ನನ್ನ ಹತ್ರ. ಎಲ್ಲದನ್ನು ಕೂಡ ನಾನು ಒಂದೊಂದು ಒಂದೊಂದನ್ನೇ ತಗೊಂಡು ಇಷ್ಟೊಂದೆಲ್ಲ ಬಂಡವಾಳನ ಹಾಕ್ಕೊಂಡಿದ್ದೀನಿ. ಮೊದಲಿಗೆ ಯಾರೇ ಆದ್ರೂ ಅಷ್ಟೇ ಆ ರೀತಿ ಮಾಡ್ಕೋಬೇಡಿ. ಆ ರೀತಿ ಮಾಡೋದ್ರಿಂದ ತುಂಬ ಕಷ್ಟ ಆಗುತ್ತೆ. ನೀವು ಒಂದೊಂದು ಒಂದೊಂದನ್ನೇ ಮಾಡಿ ನಿಮ್ಮ ಕೆಲಸದಲ್ಲಿ ಚೆನ್ನಾಗಿ ಕಾ ಕಲ್ತಿದ್ದೀನಿ, ಚೆನ್ನಾಗಿ ಆಗ್ತಿದೆ, ಪರವಾಗಿಲ್ಲ ಅಂದಮೇಲೆ ಸ್ವಲ್ಪ ಸ್ವಲ್ಪನೇ ನೀವು ಬಂಡವಾಳ ಹಾಕೋದ್ರಿಂದ ನಿಮಗೂ ಕೂಡ ಎಲ್ಪ್ ಆಗುತ್ತೆ ಮತ್ತು ಇಂಪ್ರೂವ್ಮೆಂಟ್ ಕೂಡ ಕಾಣಿಸ್ ಕಾಣುತ್ತೆ. ಅದನ್ನು ಬಿಟ್ಟು ನೀವೇನು ಮಾಡ್ತೀರಾ, ಒಂದು ಮೂರು ನಾಲ್ಕು ಮಿಷಿನ್ನು ಜಾಸ್ತಿ ಹೊಸ ಹೊಸ ಮಿಷಿನ್ನೇ ತಗೋತೀರ. ನಾನು ತಗೊಂಡಿರುವಂಥ ಮಿಷಿನ್ ಎಲ್ಲದೂ ಕೂಡ ನೋಡಿ, ನಾನು ಯಾವುದೇ ಯಾವುದೂ ಕೂಡ ಹೊಸ ಮಿಷಿನ್ನ ತಗೊಂಡಿಲ್ಲ. ನಾನು ಎಲ್ಲದೂ ಕೂಡ ಸೆಕೆಂಡ್ ಹ್ಯಾಂಡೇನೆ ನೋಡಿ ತಗೊಂಡಿದ್ದೀನಿ. ನಾನು ಹೊಸ ಮಿಷಿನ್ನ ತಗೊಂಡು ನೀವು ಅಮೌಂಟ್ ಎಲ್ಲ ಹಾಳು ಮಾಡ್ಕೋಬೇಡಿ ಯಾರೇ ಆದರೂ ಕೂಡ. ಮೊದಲಿಗೆ ಸೆಕೆಂಡ್ ಹ್ಯಾಂಡು ಮಿಷಿನ್ನೇ ಕೂಡ ನಾನು ತಗೊಂಡಿದ್ದು. ಇದು ಕೂಡ ಅಷ್ಟೇ, ಇದು ಕೂಡ ಅಷ್ಟೇ, ಎಲ್ಲದೂ ಕೂಡ ಸೆಕೆಂಡ್ ಹ್ಯಾಂಡ್ಲು ಮಿಷಿನ್ನೇ ತಗೊಂಡಿದ್ದೀನಿ. ಎಲ್ಲ ಮಿಷಿನ್ ಕೂಡ ತುಂಬ ಚೆನ್ನಾಗಿದೆ. ಎಲ್ಲ ಮಿಷಿನ್ ಕೂಡ ಕೆಲಸ ಮಾಡ್ತಿದ್ದೀವಿ ನಾವು ಎಲ್ಲರೂ. ಇದು ನೋಡಿ, ಇದು ಮಾತ್ರ ನಾನು ಕಂಪ್ಯೂಟ್ರ್ ಮಿಷಿನ್ನ ತಗೊಂಡಾಗ ಹೊಸ ಮಿಷಿನ್ನ ತಗೊಂಡೆ. ಇದೊಂದು ಮಿಷಿನ್ ಮಾತ್ರ ನಾನು ಹೊಸ ಮಿಷಿನು ಅಂತ ತಗೊಂಡಿರೋದು. ಇಲ್ಲ ಅಂದರೆ ನಾವು ಅಂಗಡಿಗೆ ಹೋದರೆ ಅಲ್ಲೇ ತೊ ಕೇಳಿದ್ರೆ ಹೇಳ್ತಾರೆ ಸೆಕೆಂಡ್ ಹ್ಯಾಂಡ್ಲು ಮಿಷಿನ್ ಕೊಡಿ ಅಂದರೆ ಕೊಡ್ತಾರೆ. ಅದರಲ್ಲಿ ಯಾವುದೇ ರೀತಿ ಕಂಪ್ಲೇಂಟ್ ಇರಲ್ಲ. ನಿಜವಾಗ್ಲೂ ಅದು ಕೆಲಸ ಮಾಡಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಕಾಲಲ್ಲಿ ತುಳಿಯೋದಕ್ಕೂ ಕೂಡ ತುಂಬ ಫ್ರೀಯಾಗಿರುತ್ತೆ. ಹೊಸ ಮಿಷಿನ್ನ ತಗೊಂಡ್ರೆ ಅದನ್ನು ಪಳಗಿಸಿ ಕಾಲಲ್ಲಿ ತುಳಿಯೋದಕ್ಕೆ ತುಂಬ ಕಷ್ಟ ಆಗುತ್ತೆ ನಮಗೆ. ಮೋಟ್ರಾದರೆ ಪರವಾಗಿಲ್ಲ, ಮೋಟ್ರಿಲ್ಲ ಕಾಲಲ್ಲಿ ತುಳಿಬೇಕು, ಹೊಸ್ದಾಗಿ ನಾವು ಕಲಿತಿದ್ದೀವಿ ಅನ್ನೋರು ಹೊಸ ಮಿಷಿನ್ ತಗೊಳ್ಳೋದಕ್ಕಿಂತ ಈ ರೀತಿ ಸೆಕೆಂಡ್ ಹ್ಯಾಂಡ್ಲು ಮಿಷಿನ್ ತಗೊಂಡ್ರೆ ಅದೆಲ್ಲ ಚೆನ್ನಾಗಿ ತುಳಿದು ಏನೋ ಒಂಥರ ಚೆನ್ನಾಗಿರುತ್ತೆ, ಫ್ರೀಯಾಗಿರುತ್ತೆ.
ಆ ರೀತಿ ತಗೊಂಡು ನೀವು ಬಂಡವಾಳನ ಹಾಕ್ಕೊಂಡು ಮಾಡಿ ನೀವು ಚೆನ್ನಾಗಿ ಮಾಡ್ತಿದ್ದೀರಾ, ಚೆನ್ನಾಗಿದೆ ನನಗೆ ಅಂತ ಅಂದಮೇಲೆ ನೀವು ಹೊಸ ಮಿಷಿನ್ಗೆ ಹೊಸ ಕತ್ರಿಗೆ ಜಾಸ್ತಿ ನಾನು ಆವಾಗಲೇ ಹೇಳ್ದಾಗೆ ನೋಡಿ, ಇವಾಗ ನನ್ನ ಹತ್ರ ಒಂದು ನಾಲ್ಕೈದು ಕತ್ರಿ ಇದೆ, ನಾಲ್ಕೈದು ಟೇಪ್ ಇದೆ, ಸ್ಕೇಲ್ ಇದೆ, ಮಾರ್ಕ್ ಪೀಸ್ ಅಂತೂ ಎಲ್ಲದೂ ಕೂಡ ನಾವು ಜಾಸ್ತಿ ಜಾಸ್ತಿನೇ ತಂದಿಟ್ಕೋತೀವಿ. ಹೋಲ್ಸೇಲಲ್ಲಿ ಸಿಗುತ್ತೆ ಅಂದ್ಬಿಟ್ಟು ಜಾಸ್ತಿನೇ ತಂದಿಟ್ಕೋತೀನಿ ನಾನು. ಆಮೇಲೆ ನಾನು ಕಂಪ್ಯೂಟ್ರ್ ಮಿಷಿನ್ನ ತಗೊಂಡಿದ್ದು. ಈ ಕಂಪ್ಯೂಟ್ರ್ ಮಿಷಿನ್ನ ನಾನು ಆಮೇಲೆ ತಗೊಂಡಿದ್ದು. ಯಾರೇ ಆದರೂ ಕೂಡ ಜಾಸ್ತಿ ಬಂಡವಾಳನ ಹಾಕಬೇಡಿ. ಮೊದಲಿಗೆ ನೀವು ಎಷ್ಟು ಸಾಧ್ಯನೋ ಅಷ್ಟು ಪ್ರಯತ್ನ ಮಾಡಬೇಕು. ಮತ್ತು ಒಂದು ಚಿಕ್ಕದೊಂದು ಅಮೌಂಟ್ನ ಹಾಕಿ ನೀವು ಅದನ್ನು ಮಾಡ್ತಿದ್ರೆ ಅದರಲ್ಲಿ ನಿಮಗೆ ಎಸ ಯಶಸ್ಸು ಕಾಣಿಸ್ತಿದೆ, ಪರವಾಗಿಲ್ಲ ಚೆನ್ನಾಗಿ ಕಲಿತಿದ್ದೀನಿ ಅಂತ ಅಂತ ನಿಮ್ಗೆ ಅನ್ಸಿದ ಮೇಲೆ ನೀವೇನು ಮಾಡಿ ಆಮೇಲೆ ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀವು ತಗೊಳ್ಳಿ. ಯಾರೇ ಆದರೂ ಅಷ್ಟೇ ಜಾಸ್ತಿ ಬಂಡವಾಳನ ಹಾಕಿ ವೇಸ್ಟ್ ಮಾಡ್ಕೋಬೇಡಿ. ಟೈಲರಿಂಗ್ ಕಲಿಯೋದಕ್ಕೆ ಒಂದು ಟೇಪು, ಒಂದು ಕತ್ರಿ, ಒಂದು ಸ್ಕೇಲು, ಒಂದು ಮಾರ್ಕ್ ಪೀಸು ಅಷ್ಟಿದ್ರೆ ಸಾಕು. ಅರ್ಜ್ ಒಂದು ಚಿಕ್ಕದೊಂದು ಮಿಷಿನ್ ಇಷ್ಟಿದ್ರೆ ಸಾಕು, ನೀವು ಟೈಲರಿಂಗ್ನ ಕಲ್ತ್ಕೋಬೋದು. ಆಮೇಲೆ ನೀವು ಚೆನ್ನಾಗಿ ಮಾಡ್ತಿದ್ದೀನಿ, ಚೆನ್ನಾಗಿದೆ, ಪರವಾಗಿಲ್ಲ ಅಂದಮೇಲೆ ನೀವು ಒಂದೊಂದು ಒಂದೊಂದೇ ನೀವು ಮಾಡ್ಕೋಬೋದು. ನಾನು ಅದೇ ರೀತಿ ಮಾಡಿಕೊಂಡೆ. ಮೊದಲಿಗೆ ಒಂದು ಮಿಷಿನ್ನ ಇಟ್ಕೊಂಡು ನಾನು ಕಲ್ತ್ಕೊಂಡೆ. ಆಮೇಲೆ ಆಮೇಲೆ ಎಲ್ಲದನ್ನು ಇದನ್ನೆಲ್ಲ ತಗೊಂಡಿದ್ದು. ಈ ವಿಡಿಯೋ ನೋಡೋದ್ರಿಂದ ಟೈಲರಿಂಗ್ನ ಕಲಿತಿರೋಂಥವ್ರಿಗೆ, ಟೈಲರಿಂಗ್ ಕೆಲಸ ಮಾಡಬೇಕು ಅಂತಿರೋರಿಗೆ, ಇವಾಗ ಏನೆಲ್ಲ ಬೇಕು ಟೈಲರಿಂಗ್ಗೆ, ಜಾಸ್ತಿ ಅಮೌಂಟ್ ಖರ್ಚಾಗುತ್ತೇನೋ ಅಂತ ಅಂದ್ಕೊಳ್ಳೋರಿಗೆಲ್ಲ ವೀಡಿಯೋಯಿಂದ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ಯಾರೆಲ್ಲ ಟೈಲರಿಂಗ್ನ ಕಲ್ತ್ಕೋಬೇಕು ಅಂತಿದ್ದೀರಾ, ದಯವಿಟ್ಟು ಜಾಸ್ತಿ ಬಂಡವಾಳನ ಹಾಕಿ ಅಮೌಂಟ್ನ ವೇಸ್ಟ್ ಮಾಡ್ಕೋಬೇಡಿ. ಎಷ್ಟೋ ಜನ ನಾನು ಇವಾಗ ನೋಡಿದ್ದೀನಿ, ಕಟಿಂಗ್ ಟೇಬಲ್ಲು ಅದು ಇದು ಅಂತ ಜಾಸ್ತಿ ಬಂಡವಾಳನ ಹಾಕ್ಬಿಡ್ತೀರಾ. ಜಾಸ್ತಿ ಬಂಡವಾಳನ ಹಾಕಿ ಕೊನೆಗೆ ಏನು ಮಾಡ್ತೀರಾ, ಇದು ನನಗೆ ಆಗ್ತಿಲ್ಲ, ನೀವು ಯಾರು ಯಾರಾದರೂ ನೋಡಿ ಸ್ವಲ್ಪ ಅಮೌಂಟ್ನ ಕೊಟ್ಟು ತೊಗೊಂಡೋಗಿ ಅನ್ನೋರು ಎಷ್ಟೋ ಜನ ಇದ್ದಾರೆ. ನನಗೆ ಆ ರೀತಿ ಎಷ್ಟೋ ಜನ ಪರಿಚಯ ಆಗಿದ್ದಾರೆ. ನಾನು ಈ ರೀತಿ ಮಾಡ್ಕೊಂಡಿದ್ದೆ ಅಕ್ಕ, ನನಗದು ಆಗ್ತಿಲ್ಲ, ಯಾರು ಇದ್ದರೆ ಮಿಷಿನ್ ಕೊಟ್ಬಿಡ್ತೀನಿ ನೋಡಿ, ಯಾರು ಇದ್ದರೆ ಕಟ್ಟಿಂಗ್ ಟೇಬಲ್ ಕೊಟ್ಬಿಡ್ತೀನಿ ನೋಡಿ ಅಂತ ಹೇಳ್ತಾರೆ ನನಗೆ. ಆವಾಗ ನಾನು ಎಷ್ಟೋ ಜನದ ಹತ್ರ ನಾನೇ ಈ ಮಿಷಿನ್ನ ತೊಗೊಂಡು ಬಂದಿದ್ದೀನಿ. ಈ ಮಿಷಿನೆಲ್ಲ ಅವ್ರ ಹತ್ರನೇ ನಾನು ತೊಗೊಂಡಿದ್ದು. ಎಷ್ಟೋ ಜನ ನಿಂಗೆ ಆಗ್ತಿಲ್ಲ, ನನಗೆ ಕಲಿಬೇಕು ಅಂತ ತಂದು ಇಟ್ಕೊಂಡಿದ್ದೆ, ಅದು ಆಗಿಲ್ಲ ನನಗೆ, ಈ ಥರ ಮಿಷಿನ್ ಇದೆ ಅಂದಾಗ ನೋಡಿ ನಾನು ಈ ಮಿಷಿನ್ಗಳನ್ನ ತಗೊಂಡಿರುವಂಥದ್ದು. ಅವರು ಆಗಲ್ಲ ಅಂತಂದಾಗ ನಾನು ಅವರಿಗೆ ಹೇಳ್ತಾನೆ ಇರ್ತೀನಿ ಪದೇ ಪದೇ, ಯಾರೇ ಆದ್ರೂ ಅಷ್ಟೇ ಜಾಸ್ತಿ ಬಂಡವಾಳನ ಹಾಕಬೇಡಿ, ಮೊದಲಿಗೆ ಚಿಕ್ಕದೊಂದು ಬಂಡವಾಳನ ಹಾಕ್ಕೊಂಡು ನೋಡಿ, ನಿಮಗೆ ಚೆನ್ನಾಗಿ ಆಗ್ತಿದೆ ಅಂದರೆ ಒಂದೊಂದು ಒಂದೊಂದೇ ನೀವು ತಗೋಬೋದು. ಯಾರೇ ಆದ್ರೂ ಅಷ್ಟೇ ನಾವು ದಿನನಿತ್ಯ ಕೆಲಸ ಮಾಡಬೇಕು. ಮತ್ತು ಜಾಸ್ತಿ ಖರ್ಚಾಗುತ್ತೆ ಅಂದ್ಕೊಳ್ಳೋರ್ಗೆ ಹೇಳ್ತೀನಿ, ಯಾವುದೇ ರೀತಿ ಖರ್ಚಾಗಲ್ಲ, ನಮಗೆ ನಮ್ಮ ಶ್ರಮ ಜಾಸ್ತಿ ಇರಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಇಷ್ಟೊಂದೆಲ್ಲ ಶ್ರಮ ಪಟ್ಟಿದ್ದಕ್ಕೆ ನನಗೆ ಇಷ್ಟೊಂದೆಲ್ಲ ಒಳ್ಳೆಯದಾಗಿದೆ. ತುಂಬ ಅಂದರೆ ತುಂಬಾ ಈ ಕೆಲಸದಿಂದ ಉಪಯೋಗ ಆಗಿದೆ. ನಿಜವಾಗ್ಲೂ ನನ್ನ ಕೆಲಸದಲ್ಲಿ ನನಗೆ ತುಂಬ ಹೆಮ್ಮೆ ಇದೆ. ಯಾರೆಲ್ಲ ಕಲಿಬೇಕು ಅಂತಿರ್ತೀರ, ನನ್ನ ಕೈಲಿ ಆಗುತ್ತಾ ಅಂದ್ಕೊಂಡಿರ್ತೀರ, ಎಲ್ಲರಿಗೂ ಹೇಳೋದಿಷ್ಟೇ, ಮೊದಲಿಗೆ ಸಣ್ಣ ಅಮೌಂಟಿಂದ ನೀವು ಸ್ಟಾರ್ಟ್ ಮಾಡಿ, ನಿಮ್ಮಿಂದ ಸಾಧ್ಯ ಮಾಡ್ತಿದ್ದೀನಿ ಅನ್ನೋ ಹಾಗಿದ್ರೆ ನೀವು ಜಾಸ್ತಿ ಆಮೇಲೆ ಸ್ವಲ್ಪ ಸ್ವಲ್ಪನೇ ನಿಮ್ಮ ದುಡ್ಡಿಂದನೇ ನೀವು ತಗೋಬೋದು. ಇಲ್ಲ ನನಗೆ ಬೇಡ, ಬರೀ ಮನೆಯಲ್ಲೇ ಮನೆಗೆ ನಮಗೆ ಮಾತ್ರ ಸ್ಟಿಚ್ ಮಾಡ್ಕೊಳ್ಳೋ ಹಾಗೆ ಮಾಡ್ಕೋತೀನಿ ಅನ್ನೋದಿದ್ರೆ ಆ ರೀತಿ ಕೂಡ ಮಾಡ್ಕೋಬೋದು. ಎಷ್ಟು ನೀವು ಸ್ವಲ್ಪನೇ ಹೋಗಿ ಕಲ್ತ್ರೂ ಕೂಡ ಸೀರೆ ಫಾಲು ಲೈನಿಂಗು ಲೈನಿಂಗ್ ಎಲ್ಲ ಹಾಕಿ ನೀವು ಬ್ಲೌಸ್ನ ಸ್ಟಿಚ್ ಮಾಡಿಕೊಂಡ್ರೆ, ನಾರ್ಮಲ್ ಬ್ಲೌಸ್ನ ಸ್ಟಿಚ್ ಮಾಡಿಕೊಂಡ್ರೆ ಎಷ್ಟೋ ಉಪಯೋಗ ಆಗುತ್ತೆ. ಮತ್ತು ಸೀರೆಗೆ ಫಾಲ್ ಹಾಕೊಂಡ್ರೆ ಎಷ್ಟೋ ಉಪಯೋಗ ಆಗುತ್ತೆ. ಮನೇಲೇ ಇದ್ಕೊಂಡು ಒಂದು ನೈಟಿ, ದಿಮ್ಮನ ಕವರ್ ಈ ಥರ ಸಣ್ಣ ಪುಟ್ಟದ ಸ್ಟಿಚ್ ಮಾಡ್ಕೊಳ್ಳೋಷ್ಟು ನೀವು ಕಲ್ತ್ಕೊಬೋದು. ಇವಾಗೆಲ್ಲ ನೀವು ಅದನ್ನು ಕಲಿಯೋದಕ್ಕೆ ಟೈಲರಿಂಗ್ ಕ್ಲಾಸ್ಗೆ ಹೋಗಬೇಕಾದ ಅವಶ್ಯಕತೆ ಇಲ್ಲ. ಯೂಟ್ಯೂಬ್ನ ನೋಡಿ ನೀವು ಎಷ್ಟೋ ಕಲ್ತ್ಕೊಬೋದು. ಹೆಣ್ಮಕ್ಳು ಯಾರೆಲ್ಲ ಮನೇಲಿದ್ದೀರಾ ಹೆಣ್ಮಕ್ಳು ಎಲ್ಲರಿಗೂ ಹೇಳೋದು ಇಷ್ಟೇ, ಜಾಸ್ತಿ ಅಮೌಂಟ್ನ ಯಾರನ್ನೋ ನೋಡಿ ಅವ್ರು ಮಾಡ್ತಿದ್ದಾರೆ, ನಾವು ಜಾಸ್ತಿ ನಾವು ಮಾಡ್ಬೋದು ಆ ರೀತಿ ಅಂದ್ಕೊಂಡು ಆ ರೀತಿ ಮಾಡ್ಕೋಬೇಡಿ. ಮೊದಲಿಗೆ ಕಲ್ತ್ಕೊಂಡು ಮನೇಲೇ ಇದ್ಕೊಂಡು ಒಂದಷ್ಟು ಕಸ್ಟಮರ್ನ ಗಳಿಸಿ ಆಮೇಲೆ ನೀವು ಅಂಗಡಿನ ಮಾಡಿ. ಆಮೇಲೆ ಬೇಕಾದರೆ ನೀವು ಸ್ವಲ್ಪ ಸ್ವಲ್ಪನೇ ಇಂಪ್ರೂವ್ಮೆಂಟ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಈ ರೀತಿ ನಾನು ಯಾವ ರೀತಿ ಮಾಡ್ಕೊಂಡಿದ್ದೀನಿ ಅದೇ ರೀತಿ ಮಾಡ್ಕೊಂಡು ಮಾಡಿ. ಇಲ್ಲ ನನಗೆ ಸಾಕು ಬರೀ ಮನೇಲೇ ಮಾಡ್ಕೊಂಡಿರ್ತೀವಿ ಅಂದರೆ ಒಂದು ಸ್ಟಿಚಿಂಗ್ ಮಿಷಿನ್ ಒಂದು, ಓರ್ಲಾಕ್ ಮಿಷಿನ್ ಒಂದು, ಜಿಗ್ಜಾಗ್ ಮಿಷಿನ್ ಒಂದು, ಈ ರೀತಿ ಮೂರು ಮಿಷಿನ್ ಇಟ್ಕೊಂಡ್ರೆ ಸಾಕು. ನೀವು ಯಾವುದೇ ರೀತಿ ಜಾಸ್ತಿ ಮಿಷಿನ್ ಕೂಡ ಬೇಕಾಗಿಲ್ಲ, ಜಾಸ್ತಿ ಏನು ಖರ್ಚು ಕೂಡ ಆಗೋದಿಲ್ಲ. ನಾನು ಹೇಳ್ದಾಗೇ ಎಲ್ಲದಕ್ಕೂ ಈಗ ಹೊಸ ಮಿಷಿನ್ನೇ ತಗೊಳ್ಳೋದಕ್ಕಿಂತ ಎಲ್ಲಿ ಸಾಧ್ಯನೋ ಈಗ ಅಂಗಡಿಗೆ ಹೋಗಿ ಕೇಳಿದ್ರೆ ಕೊಡ್ತಾರೆ, ಸೆಕೆಂಡ್ ಹ್ಯಾಂಡು ಮಿಷಿನ್ ಕೊಡಿ ಅಂದರೆ ಅಂಗಡಿ ಮಿಷಿನ್ ಅಂಗಡಿಲೇ ಕೊಡ್ತಾರೆ. ನೀವು ಆ ರೀತಿ ತಗೊಂಡು ಚೆನ್ನಾಗಿ ಮಾಡಿ, ಚೆನ್ನಾಗಿ ಇಂಪ್ರೂವ್ಮೆಂಟ್ ಕಾಣಿಸ್ತಿದೆ ನನಗೆ ಚೆನ್ನಾಗಿದೆ ಅನ್ನೋ ಆಗಿದ್ರೆ ಆಮೇಲೆ ಬೇಕಾದ್ರೆ ನೀವು ಅದೇ ಮಿಷಿನ ಅದೇ ಅಂಗಡಿಗೇ ಕೊಟ್ಟು ಹೊಸ ಮಿಷಿನ್ನ ಬೇಕಾದ್ರೆ ನೀವು ತಗೊಂಡು ಮಾಡ್ಬೋದು. ಆ ರೀತಿ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ, ಎಲ್ಲ ಹೆಣ್ಮಕ್ಳಿಗೂ ಕೂಡ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ಚೆನ್ನಾಗಿ ಟೈಲರಿಂಗ್ನ ಕಲ್ತ್ಕೊಂಡು ಮಾಡಿ, ಅದು ಜಾಸ್ತಿ ಬಂಡವಾಳನ ಹಾಕಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಡಿ.